ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಅಧ್ಯಾಯ ಏಳು, ಯಾನ ಕುರಿತೊಂದು ಪತ್ರ, ಭಾಗ ಎರಡು, ಕನ್ನಡ ಆರನೇ ತರಗತಿ, ಯಾನ ಕುರಿತೊಂದು ಪತ್ರ. ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಯಾನ ಕುರಿತೊಂದು ಪತ್ರದಲ್ಲಿ ಪದಗಳ ಅರ್ಥ ಬರ್ತವೆ. ಅವನ್ನ ನಾನು ಪಾಠದ ಹಿಂದ್ಗಡೆ ಇರುವಂಥ ಪದಗಳ ಅರ್ಥನ ನೋಡಿ ಬರೆದಿದ್ದೀನಿ. ನೀವು ಮಕ್ಕಳ ಅದೇ ಪದಗಳ ಅರ್ಥನ ನೋಡಿ ಬರೀರಿ ಅಂತ ಹೇಳ್ತಾ, ಈ ಕಡೆ ಅಭ್ಯಾಸಗಳು, ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದದ್ದನ್ನು ಬಿಟ್ಟ ಸ್ಥಳ ತುಂಬಿರಿ. ಪದ್ಮಿನಿ, ರಾಗಿಣಿ ಮತ್ತು ಜೆನಿಫರ್, ಗುಪ್ತರಾಜು, ದಂತ ಇಷ್ಟಿದಾವೆ. ಇದರಲ್ಲಿ ನೀವು ಯಾವ್ಯಾವುದನ್ನು ಯಾವ್ದಾವ್ದು ಕರೆಕ್ಟಾಗಿ ಉಪಯೋಗಿಸಿ ಬರೀತೀರಾ, ಬಿಟ್ಟ ಸ್ಥಳ ಅನ್ನೋದನ್ನು ಬಳಸಿ ನೋಡಬೇಕು. ಅದೊಂದು ಭಾನುವಾರ ಎಲ್ಲ ರಾಜುವಿನ ಮನೆಗೆ ಬಂದರು. ಇಮೇಲ್ ತೆರೆಯಲು ಗುಪ್ತ ಸಂಕೇತದ ಅಗತ್ಯವಿದೆ. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಮ್. ಯಾನದ ಕುರಿತಾಗಿ ಒಂದು ದಂತಕಥೆ ಇದೆ. ಯಾರಿದ ಯಾನದ ಚಿತ್ರವನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನಿಫರ್ ಓದಿದರು. ಇನ್ನು ಗುಂಪಿಗೆ ಸೇರಿದ ಪದ ಗುರುತಿಸಿ ಬರೀರಿ. ಇಲ್ಲಿ ನಾಲ್ಕು ಇದ್ದಾವೆ, ಇನ್ನೂ ಒಂದಿದೆ ಪಕ್ಕದಲ್ಲಿ ಪೇಜಲ್ಲಿದೆ. ಈಗ ಇವು ನಾಲ್ಕೂ ಕೂಡ ನೀವು ನೋಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ನೆಕ್ಸ್ಟ್ ಪೇಜ್ನ ನೋಡೋಣ. ಸಾರಿ, ಅಲ್ಲಿ ನಾಲ್ಕೈದು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಮತ್ತು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಾನು ರಾಜು ಮನೆಗೆ ಯಾರು ಯಾರು ಬಂದರು ಅದಕ್ಕೆ ಉತ್ತರ ಬರೆದಿದ್ದೀನಿ. ನೆಕ್ಸ್ಟು ಈ ಅಂಚೆ ಎಂದರೇನು, ಅದಕ್ಕೂ ಕೂಡ. ಯಾನದ ಯಾವ ಶಿಖರ ಉಕ್ಕಿನ ಕೋಟೆ ಅಂತಿದೆ, ಅದಕ್ಕೂ ಕೂಡ. ಇನ್ನು ಯಾನದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ, ಈ ರೀತಿ ಪ್ರತಿಯೊಂದು ನಾಲ್ಕು ನಾಲ್ಕು ಪ್ರಶ್ನೆಗಳಿದ್ದಾವೆ. ಇನ್ನು ಐದನೇದು, ಯಾನದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತಿದೆ? ಕೆಳಗಿನ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಸುಂದರ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಇಲ್ಲಿ ನಾನು ಬರೆದಿದ್ದೀನಿ ಉತ್ತರನ. ಈ ಕಡೆ ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ? ಈ ಕಡೆ ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಇನ್ನು ಕೊನೆಯದಾಗಿ ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿತ ಕಚೇರಿಗೆ ಒಂದು ಪತ್ರ ಬರೀರಿ. ಇಲ್ಲಿ ಬರೆದಿರುವಂಥ.
ನೀವು ರಾಶಿಕಾ ಏನಾಗಬೇಕು? ನಾನು ನಿಖಿಲ್ ಅಂತ, ರಾಶಿಕಾ ಅಕ್ಕ ಮಾತಾಡ್ತಿರೋದು. ಸೊ ನಿಮ್ಮ ಹತ್ರ ಮಾತಾಡ್ಬೋದಾ ನಿಮ್ಮ? ಹಾಂ, ಮಾತಾಡ್ಬೋದು. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ
ಇಂತಿ
ಬಿಗ್ ಬಾಸ್ ಏನಕ್ಕೆ ಅಂದ್ರೆ
ನಿಮ್ಮ
ಮನೆಯಲ್ಲಿ
ವಿಶ್ವಾಸಿ ಭೂಮಿಕಾ
ಓಕೆ, ರಾಶಿ
ರು ತ್ರಯ ಪರ್ವೇನವರು.
ರಾಶಿ ತೋರಿಸೋದು ರಾಶಿಕಾ ಅವರು
ಈ ಥರ. ಇನ್ನು ಧನ್ಯವಾದಗಳು.
ತುಂಬ ಲಾಸ್ಟ್ ಆಗಿದ್ದಾರೆ ಬಿಗ್ ಬಾಸ್ ಹೌಸಲ್ಲಿ.
ನಮ್ಮ ಇಂಡಿವಿಜುವಲ್ ಕ್ಯಾರೆಕ್ಟರ್ ಅದರಲ್ಲಿ ಫೋರ್ ಸಬ್ಜೆಕ್ಟ್ ಆಗ್ತಾ ಇರುತ್ತೆ.
ದಿನಾಂಕ
ಸೊ ಈ ಕಾರಣದಿಂದ ಈ ವಿಡಿಯೋದಲ್ಲಿ ಜಾಸ್ತಿ
ಇಪ್ಪತ್ತು ಹತ್ತು
ಈ ರೀತಿ ವೈರಲ್
ಎರಡು ಸಾವಿರದ ಇಪ್ಪತ್ತೈದು.
ಒಳ್ಳೆ
ಇದೊಂದು ಪತ್ರ. ಈಗ ನಿಮಗೆಲ್ಲ ಈ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತಾ ಆದಷ್ಟು ನಮ್ಮ ಚಾನಲ್ನ ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.